ಈಗ ಕಿಟ್ಟಿಗೆ ಚಾರು ನಿಜವಾದ ಮುಖ ಗೊತ್ತಾಗಿದೆ. ಅದೇನಪ್ಪಾ ಅಂದ್ರೆ ಇದೀಗ ಫೈಟಿಂಗ್ ಎಲ್ಲವನ್ನೂ ಕೂಡ ಮಾಡ್ತಾನೆ ಕಿಟ್ಟಿ. ಚಾರು ಆಂಬುಲೆನ್ಸ್ ಅನ್ನ ಓಡಿಸ್ಕೊಂಡು ಹೋಗುವುದನ್ನು ಕೂಡ ಗಮನಿಸ್ತಾನೆ. ಆಗ ಎಲ್ಲ ಸತ್ಯವೂ ಕೂಡ ಗೊತ್ತಾಗುತ್ತೆ. ನಾನು ರಾಮಾಚಾರಿ ಎಲ್ಲ ಕಿಟ್ಟಿ ಅಂತ ಅತ್ತಿಗೆ ಗೊತ್ತಾಗಿತ್ತ, ಆದ್ರೂ ಕೂಡ ಸುಮ್ಮನೆ ಇದ್ದಾರೆ. ನಿಜಕ್ಕೂ ಕೂಡ ಅವರ ಒಂದು ಗುಣ ಮೆಚ್ಚುವಂತದ್ದು. ಅಣ್ಣ ಮತ್ತು ಅತ್ತಿಗೆ ನಿಜಕ್ಕೂ ಕೂಡ ದೇವ್ರು ಗುರು. ಯಾಕೆಂದ್ರೆ ನಾನು ಮಾಡಿರುವಂತ ಕೆಲಸ ಗೊತ್ತಾದ್ರೆ ತಾಯಿ ಕೂಡ ಕ್ಷಮಿಸೋದಿಲ್ಲ. ಅಂತದ್ರಲ್ಲಿ ಇವರು ಕ್ಷಮಿಸಿದಾರೆ ಅಂದ್ರೆ ನಿಜಕ್ಕೂ ಕೂಡ ಗ್ರೇಟ್. ಅಣ್ಣನ ಕಾಪಾಡೋಕೆ ನಾನ್ ಬಂದಿದ್ದೀನಿ. ಸೊ ಅದು ಅತ್ತಿಗೆಗೆ ಗೊತ್ತಾಗಿದೆಯೋ ಅಲ್ವೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಅವರು ಅಂತ ನನಗೆ ಅಂದ್ಕೊಂಡೇ ಇರಲಿಲ್ಲ. ನೋಡಿದ್ರೆ ಅತ್ತಿಗೆನೆ ಒಂದು ರಾಮಾಚಾರಿ ಅಂದ್ರೆ ಅಣ್ಣನ ಕರ್ಕೊಂಡೋಗಿರೋದು ನನಗೆ ಈಗ ಸತ್ಯ ಗೊತ್ತಾಗ್ತಿದ್ದಿಲ್ಲ. ಪಾಪ ಅವ್ರ ಮೇಲೆ ನಾನು ಅಪಾರ್ಥ ಮಾಡ್ಕೊಂಡಿದ್ದೆ, ಸಾಕಷ್ಟು ತೊಂದರೆ ಹಿಂಸೆಗಳನ್ನ ಕೊಟ್ಟಿದ್ದೆ. ನಿಜಕ್ಕೂ ಕೂಡ ನಾನು ಕೂಡ ಅಂದ್ಕೊಂಡಿರಲಿಲ್ಲ ಅಂತ ಇದೀಗ ಕಿಟಿ ಕೂಡ ಬೇಸರ ಪಟ್ಕೊಂಡಿದ್ದಾನೆ. ಎಸ್ ಹೌದು, ಈ ರೀತಿಯ ಒಂದು ಟ್ವಿಸ್ಟ್ ಈಗ ಬರ್ತಾ ಇದೆ. ಪ್ರತಿಯೊಬ್ರು ಕೂಡ ಇಷ್ಟ ಪಡ್ತಿದ್ದಾರೆ. ಅದ್ಭುತವಾದಂತ ವ್ಯಕ್ತಿ ಕಿಟ್ಟಿ ಆಗ್ಬಿಟ್ಟಿದ್ದಾನೆ. ಯಾಕಂದ್ರೆ ಈಗ ಕಿಟ್ಟಿ ಕಂಪ್ಲೀಟ್ ಆಗಿ ಬದಲಾಗಿ ಹೋಗಿದ್ದಾನೆ. ಕಿಟ್ಟಿನ ಪ್ರತಿಯೊಬ್ರು ಕೂಡ ಈಗ ಜನರು ಕೂಡ ಇಷ್ಟಪಡಲು ಶುರು ಮಾಡಿದ ಈ ರೀತಿಯ ಒಂದು ಟ್ವಿಸ್ಟ್ ಈಗ ಸದ್ಯಕ್ಕೆ ಬರ್ತಾ ಇದೆ. ಅದ್ಭುತವಾದಂತ ರೇಟಿಂಗ್ ಮತ್ತು ಟಿ ಆರ್ ಪಿ ಅಂತ ಹೇಳ್ಬೋದು. ನೀವು ಕೂಡ ನೋಡಿದ್ರೆ ಇದೀಗ ಕಂಪ್ಲೀಟ್ ಆಗಿ ಚಾರು ಆಂಬುಲೆನ್ಸ್ ಆಕೆಯನ್ನೇ ಸ್ವತಃ ಓಡಿಸ್ಕೊಂಡು ಹೋಗ್ತಾ ಇದ್ದಾಳೆ. ಆ ರಾಮಾಚಾರಿನ ಕರ್ಕೊಂಡು ಹೋಗ್ತಾ ಇದ್ದಾಳೆ ಆಶ್ರಮಕ್ಕೆ. ನೋಡೋಣ ಏನಾಗುತ್ತೆ.